ವಿದ್ಯುತ್ ಕಂಬ ಸ್ಥಳಾಂತರ ವಿವಾದ, ನ್ಯಾಯಾಲಯದ ಆದೇಶವಿದ್ರೂ ನಗರಸಭಾ ಸದಸ್ಯೆ ತಕರಾರು, ವಿಶೇಷ ಚೇತನರ ಪರದಾಟ. ಹೌದು, ಮಳಿಗೆ ಮುಂದೆ ಅಳವಡಿಸಿರುವ ವಿದ್ಯುತ್ ಕಂಬ ಸ್ಥಳಾಂತರ ಮಾಡಲು ನ್ಯಾಯಾಲಯದ ಮೊರೆ ಹೋಗಿ ಆದೇಶ ತಂದ ವಿಕಲಚೇತನ ನಿರಂತರ ಹೋರಾಟಕ್ಕೆ ನಗರಸಭಾ ಸದಸ್ಯೆಯೊಬ್ಬರು ತಕರಾರು ಮಾಡಿದ ಘಟನೆ ನಂಜನಗೂಡಿನಲ್ಲಿ ನಡೆದಿದೆ. ನಗರಸಭೆ ಸದಸ್ಯೆಯ ಮಧ್ಯಪ್ರವೇಶದಿಂದ ವಿಕಲಚೇತನನ ಹೋರಾಟಕ್ಕೆ ಅಡ್ಡಿಯಾದಂತಾಗಿದೆ. ನಂಜನಗೂಡು ನಗರಸಭಾ ವ್ಯಾಪ್ತಿಯಲ್ಲಿ ವಿಶೇಷ ಚೇತನರಾದ ರಾಮಲಿಂಗಂ ರವರು ಹರಾಜಿನಲ್ಲಿ ಮಳಿಗೆಯನ್ನು ಪಡೆದಿದ್ದಾರೆ. ಮಳಿಗೆಯಲ್ಲಿ ಟೀ ಅಂಗಡಿ ತೆರೆದು ವ್ಯಾಪಾರ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ಮಳಿಗೆ ಮುಂದೆ ಅಳವಡಿಸಿರುವ ವಿದ್ಯುತ್ ಕಂಬ ವಿಕಲಚೇತನರ ಓಡಾಟಕ್ಕೆ ತೊಂದರೆಯಾಗಿದೆ. ಅಲ್ಲದೆ ಗ್ರಾಹಕರಿಗೂ ಸಹ ತೊಂದರೆಯಾಗಿದೆ. ಕಂಬವನ್ನು ಬೇರೆಡೆಗೆ ಸ್ಥಳಾಂತರಿಸುವಂತೆ ಪೌರಾಯುಕ್ತರಿಗೆ ಸಲ್ಲಿಸಿದ ಮನವಿಗಳನ್ನು ಪ್ರಯೋಜನವಾಗದ ಹಿನ್ನೆಲೆ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ವಿದ್ಯುತ್ ಕಂಬ ಸ್ಥಳಾಂತರಿಸಲು ನಗರಸಭೆ ಸಹ ವಿದ್ಯುತ್ ಇಲಾಖೆಗೆ ಸುಮಾರು ಒಂದು ಲಕ್ಷ ಶುಲ್ಕ ಪಾವತಿಸಿದೆ. ಹೀಗಿದ್ದು ಕೂಡ ಕೆಲಸ ವಿಳಂಬವಾಗಿದೆ. ಕೊನೆಗೆ ಸ್ಥಳಾಂತರ ಮಾಡುವಂತೆ ನ್ಯಾಯಾಲಯ ಆದೇಶ ನೀಡಿದೆ. ಆದೇಶದ ಪ್ರಕಾರ ಇಂದು ವಿದ್ಯುತ್ ಕಂಬವನ್ನು ಸ್ಥಳಾಂತರಿಸುವಾಗ ನಗರಸಭಾ ಸದಸ್ಯರಾದ ಗಾಯತ್ರಿ ಮೋಹನ್ ಅವರು ಮಧ್ಯಪ್ರವೇಶ ಮಾಡಿ ತಕರಾರು ಮಾಡಿದ್ದಾರೆ. ಕೆಲ ಕಾಲ ಗೊಂದಲ ಕೂಡ ಸೃಷ್ಟಿಯಾಗಿತ್ತು. ವಿದ್ಯುತ್ ಇಲಾಖೆಯವರು ಕೇವಲ ಐದಾರು ಅಡಿ ಸ್ಥಳಾಂತರಿಸಿ ಕೈ ತೊಳೆದುಕೊಂಡಿದ್ದಾರೆ. ಒಟ್ಟಾರೆ ವರ್ಷಗಳ ಕಾಲ ವಿದ್ಯುತ್ ಕಂಬ ಸ್ಥಳಾಂತರಕ್ಕಾಗಿ ನ್ಯಾಯಾಲಯದ ಆದೇಶ ತಂದರೂ ಕೂಡ ರಾಮಲಿಂಗಂ ಅವರ ಹೋರಾಟಕ್ಕೆ ಸೂಕ್ತ ಫಲಿತಾಂಶ ದೊರೆತಿಲ್ಲ. ನಗರಸಭಾ ಸದಸ್ಯೆಯ ಮಧ್ಯಪ್ರವೇಶದಿಂದಾಗಿ ರಾಮಲಿಂಗಂ ಮತ್ತೆ ಅತಂತ್ರಕ್ಕೆ ಒಳಗಾಗಿದ್ದಾರೆ.
ಮ್ಯಾಮ್, ಈಗ ಏನು ಸಮಸ್ಯೆ ಆಗೈತೆ ನಿಮಗೆ ಇಲ್ಲಿ?
ನಮಗೆ ನಮ್ಮ ತಂದೆಗೆ ಒಂದು ಅಂಗಡಿ ಅಲಾಟ್ ಆಗಿತ್ತು ಸರ್ ನಗರಸಭೆಯಿಂದ. ಅವ್ರಿಗೆ ಕಣ್ಣು ಕಾಣಲ್ಲ, ಅವರು ಅಂಗವಿಕಲರು.
ಹ್ಞೂ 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 ಹ್ಞೂ
ಅವ್ರಿಗೆ ಒಂದು ಅಂಗಡಿ ಲಾಟ್ರಿ ಮುದ್ರಣದಲ್ಲಿ ಬಂತು.
ಹ್ಞೂ
ಆ ಅಂಗಡಿ ಮುಂದೆ ನಮಗೆ ಕಂಬ ತೊಂದರೆ ಕೊಡ್ತಾಯಿತ್ತು.
ಹ್ಞೂ
ಆ ಕಂಬದಿಂದ ನಮಗೆ ವ್ಯಾಪಾರ ಆಗೋಕ್ಕೆ ನಮಗೆ ತೊಂದರೆ ತುಂಬ ಅಂತ ನಾವು ಕೇಳಿದ್ದು.
ಹ್ಞೂ ಹ್ಞೂ
ನಗರಸಭೆಯವರು ಕೆಲವೊಂದು ಅರ್ಜಿಗಳು ಕೊಟ್ಟಿದ್ದು, ಅದನ್ನು
ಹ್ಞೂ
ಏನು ಪ್ರಯೋಜನ ಆಗಿಲ್ಲ.
ಏನು ಪ್ರಯೋಜನ ಮಾಡಿರಲಿಲ್ಲ ನಮಗೆ.
ಹ್ಞೂ
ಆದ್ದರಿಂದ ನಾವು ಹೈಕೋರ್ಟ್ಗೆ ಹೋಗಿ ಒಂದು ಸ್ವಲ್ಪ ನಮಗೆ ಇಷ್ಟು ಶ್ರಮದಲ್ಲಿದ್ದೀವಿ ಅಂದ್ಕೊಂಡು ನಾವು ಹೈಕೋರ್ಟ್ಗೆ ಹೋಗಿ ನಾವು ಅದನ್ನು ಆರ್ಡರ್ಸ್ ತಂದು ಈ ಥರ ಮಾಡಿ ಈಗಲೂ ನಮ್ಗೆ ಅದು ತೃಪ್ತಿಯಾಗಿ ಕೆಲಸ ಮಾಡಿಕೊಟ್ಟಿಲ್ಲ.
ಆರ್ಡರ್ಸ್ ತಂದು
ಅದನ್ನು ಅರ್ಧ ಬರ್ಧ ಕೆಲಸ ಈಗ ಇದು ಮಾಡ್ತಾ ಇದ್ದಾರೆ ಸರ್.
ಈಗ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ ಈಗ. ಓಕೆ.
ಅದು ಅಂದರೂ ಈಗಲೂ ನಮ್ಗೆ ತೃಪ್ತಿಯಾಗಿ ಕೆಲಸ ಆಗ್ತಾ ಇಲ್ಲ. ಈಗ
ನಮ್ಮ ಹೆಸರು ಮೇಡಮ್?
ತನ್ನ ನಮ್ಮ ಹೆಸರು ಅಂಬಿಕಾ.
ರಾಮಲಿಂಗಂ ಮಗಳು.
ನಾ ರಾಮಲಿಂಗಂ ನಮ್ಮ ತಂದೆ.
ಇಲ್ಲಿ ಮೂಗದ ಮೇಲೆ.
ಅಲ್ಲಿ ಮಾತ್ರ ನ್ಯಾಯ ಸ್ಥಳಕ್ಕೆ ಹಾಕ್ಬೇಕಂತ ಅವ್ರ ತೊಂದರೆ ಇತ್ತ ಅಂತ. ಅಡ್ಡ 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 ಅಡ್ಡ. ಇಲ್ಲ? ಆ ಟೆಂಟ್ ಕಂಬ ಇದೆಯಲ್ಲ, ಅವ್ನು ಕಟ್ಟಕ್ ಹಾಕೊಂಡು ಅವ ಏನ್ ಒಂದು ಹತ್ತು ವರ್ಷ ಇರ್ಬೇಕು, ಏಳು ವರ್ಷ ಇರ್ಬೇಕು, ಅದಕ್ಕೆ ಮಾತಾಡ್ತಾರೆ. ನಾ ಹಿಂಗೆ ಹೇಳೋದು
ಆ ತರ ನೀವು ಸುಮ್ ದಿಕ್ಕಾಪಾಲಾಗ ಇದ್ ಮಾಡ್ರೆ ನಮಗೂ ಅದು ನೀವ್ ಏನ್ ಇದೇ ತಪ್ಪು, ಇದೇ ತಪ್ಪು ನಿಮ್ದು.
ಹೇಳಕ್ ಸರ್ ನಾನು. ನೀವು ನ್ಯಾಯ ಪರವಾಗಿರ್ಬೇಕು ಒಬ್ಬ ಕೌನ್ಸಿಲರು.
ನ್ಯಾಯ ಪರವಾಗಿ ನಾವು ಮಾಡ್ತಾ ಇರೋದು.
ನೋಡಿ, ಇಲ್ಲಿ ಬಂದು ಹಿಂಗಂತಂದ್ರಿ.
ಆ.
ಇಲ್ಲಿ ಮೇಡಮ್, ಒಬ್ಬರ ನನ್ ಮನೆ ಮುಂದೆ ಇಲ್ಲ ಕಂಬ ಅದ, ಅಲ್ಲದ ಕೈ ಬರಲ್ಲ, ಕೈ ಬರಲ್ಲ, ನನ್ ಮನೆ ಮುಂದೆ ಇಲ್ಲದ ಅಲ್ಲೊಂದಲ್ಲ ಕಂಬ.
ಇಷ್ಟು ಬೀಟೆ ಆದಂಗ ಆಡ್ತೀಯ, ಕುತ್ಕೊಳ್ಳ. ಏನ್ ಇಷ್ಟು ಬಾಯ್ ಮಾಡ್ತೀರಪ್ಪ ಸುಮ್ಮನೆ?
ಬೇರೆ ಅಲ್ಲೊಂದು ಕಂಬ ಹಾಕ್ತಾರ ಅವ್ರಿಗೆ. ಮೂವತ್ತು ರೂಪಾಯಿ ಕೊಟ್ಟವ್ರು ಇನ್ನೊಂದು ಕಂಬ ಹಾಕ್ತಾರ ಅವರು. ಇಲ್ಲ, ಇನ್ನೊಂದು ಬೇರೆ ಮಧ್ಯದಲ್ಲಿ ಅಲ್ಲ.
ಏನ್ ಹಿಂಗ ಆಡ್ತೀರಲ್ಲಪ್ಪ?
ನೀವು ಬಂದು
ಗೊತ್ತಿಲ್ವಾ? ನಮಗ್ ಗೊತ್ತಿಲ್ವಾ?
ನೀವು ನಿಮ್ಗೆ ಗೊತ್ತಿಲ್ಲ, ಯಾಕೆ ಯಾಕೆ ಬಂತು ಕೋರ್ಟ್ಗೆ ಅಂತ?
ನೀನು ಎಲ್ಲಾರ್ಗು ಗೊತ್ತಾ? ನೀನು ಹೋಗು. ಏ, ಯಾಕೆ ನಮ್ಗೇನ್ ಗೊತ್ತು?
ಮತ್ತೆ ಈ ಸತ್ ತಪ್ಪಲ್ಲ.
ನಮ್ಗೇನ್ ಗೊತ್ತು? ಕೋರ್ಟ್ ನಾವು ಹೋಗಿದವ?
ಅನ್ನಿ ಅಂತ ಹೋಯ್ತಾರ.
ಏನನ್ನೇ?
ಮತ್ತೆ ಏನು ಮತ್ತಿದು?
ಅಲ್ಲಪ್ಪ, ನೀವು ಅಂಗಡಿ ಬಾಡಿಗೆ ತಗೊಬಿಟ್ಟು ಪಕ್ಕದ ಮನೆಯವ್ರು ಕತ್ತ ಕೂತ್ಬಿಡಿ ಅಂತೀರಲ್ಲ, ಇದು ಹೆಂಗಾತು?
ಯಾವನಾಗದವ ಸುರಾಳ ನೀವು ಅಂತ ನೀವು ಅಂತೀರ.
ಏ, ಹೋಗ್ರಿ ರೀ, ಹೋಗ್ರಿ.
ಈಗ ಅನ್ಯಾಯ ಆಗಿದೆ, ಕೊಡ್ಬೇಕ್ರ ಬಿಡ್ರಿ.
ಮೂರ್ ಬಾರಿ ಎಲೆಕ್ಟ್ ಆಗಿದ್ದೀನಿ, ಯಾಕೆ ಗೊತ್ತಾ? ಕೆಲಸ ಮಾಡ್ತೀನಿ ಅಂತಾನೆ.
ಒಪ್ಕೊತೀನಿ ಮ್ಯಾಮ್, ಒಪ್ಕೊತೀನಿ ನಾನು. ನಾವು ಒಪ್ಪಲ್ಲ.
ಸುಮ್ಕಿರೋ ಯಾಕ?
ಬನ್ನಿ.
ಏ, ಮತ್ತೆ.
ನಿಲ್ಬೇಕಾ?